Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಮ್ಮ ಹಾಲತ್ ನೋಡ್ರಿ ಫ್ರೆಂಡ್ಸ್ ಹೆಂಗದ ಇಲ್ಲಿ ನೋಡ್ರಿ. ಮಳೆ ಅಂತೂ ಒಟ್ಟ ಕಟ್ಟೆ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಕೆಸರಾನ್ ಕೆಸರಾಗ್ಬಿಟ್ಟದ ನೋಡ್ರಿ. ಎಲ್ಲಿ ನೋಡ್ತೀರ ಮಳೆ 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 ಮಳೆ. ಅಯ್ಯೋ ದೇವ್ರೇ, ಬರ್ಬೇಕು ಬಿಡ್ರಿ. ಆದ್ರೂ ನಾವು ಇರೋ ಏರಿಯಾ ಒಂದು ಸ್ವಲ್ಪ ಹಿಂಗೆ ಎಲ್ಲ ಇದು ಅದಲ್ರಿ, ಹಾಗಾಗಿ ನಮ್ಗೆ ಒಂದು ಸ್ವಲ್ಪ ಅಡ್ಚಣೆ ಭಾಳ ಬರ್ತದೆ ರೀ. ಭಾಳ ಭಾಳ ಅಂದ್ರೆ ಭಾಳ ಕೆಸರಾಗಿ ಬಿಡ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಸ್ರ ಬಂದು ಬಿಡ್ತದೆ ಮಳೆಗಾಲಾಗ. ನಾ ಕೂತ್ಬಿಟ್ಟು ನೋಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನಾನು ಕೈ ಮುಖ ತಗೊಂಡು ಕೆಲಸ ಎಲ್ಲ ಆಗ್ಯದ, ಹುಡುಗರೆಲ್ಲ ಸಾಲಿಗೆ ಹೋಗ್ಯಾವಲ್ರಿ. ಮತ್ತು ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ರೀ ನಾನು. ಯಜಮಾನ್ರು ಬರ್ತಾರೆ ಈಗ, ಹೊರಗೆ ಹೋಗ್ಯಾರಲ್ರಿ ಅವರು, ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ. ನೋಡಿರಿ ಮಳೆ ಫುಲ್ ಮಳೆ. ಇಲ್ಲಿ ಬಟ್ಟೆ ನೋಡಿರಿ, ಒಟ್ಟು ಹೊರಗೆ ಒಣಕಿಲ್ಲ ರೀ. ಓಟು ಮಳೆ ಮಳೆ ಅಂದ್ರೆ ಮಳೆ, ಮನ್ಯಾಗೆ ಒಣಕಿ ನೋಡ್ರಿ ಈಗ ಬಟ್ಟೆ. ಏನು ಮಾಡ್ತೀರಿ, ಇರೋದು ಒಂದೇ ರೂಮ, ಇದು ಒಂದು ರೂಮ್ನಾಗ ಏನೇನೆಲ್ಲ ಮಾಡ್ಬೇಕು ನೋಡ್ರಿ ನಾವು. ಹಸಿ ಗಿಚ್ಚಿ ಯಾವಾಗ ಒಣಗ್ಬೇಕು ರೀ? ಫ್ಯಾನ್ ಹಚ್ಚಿಲ್ಲ, ಥಂಡಿ ಬಿಡ್ಲತ್ತದ, ಫ್ಯಾನ್ ಹಚ್ಚಿಲ್ಲ, ಮತ್ತು ಬಟ್ಟೆ ಯಾವಾಗ ಒಣಗಬೇಕು? ಏನು ಮಾಡ್ತೀರಿ, ಹಿಂಗೆಲ್ಲ ನಡ್ದದ ನೋಡ್ರಿ ಫ್ರೆಂಡ್ಸ್ ಇವತ್ತ. ಯಜಮಾನ್ರು ಬಂದ್ರು ನೋಡ್ರಿ, ಖಾಲಿ ಇಡಪ್ಲೆ ಇಲ್ರಿ, ಅಷ್ಟು ಕೆಸರಾಗ್ಯದ ಇಲ್ಲಿ ನೋಡಿ, ಕಾಣಿಸ್ತಿರ್ಬೇಕು ನೀವು. ಪಿಶ್ವಿ ತಲ್ರಿ. ಹಾಂ, ಮಾಲ್ ತೊಗೊಂಬಂದಾರ ಯಜಮಾನ್ರು ದುಕಾನ್ದು, ಅದಕ್ಕೆ ಪಿಶ್ವಿ ತೊಗೊಂಬಲ್ಲ ತರ್ತಿಂದಮ್ರಿ ರೀ. ಇಲ್ಲಿದ್ದೀನ ಅಲ್ಲೇ ಹೇಳ್ರಿ. ಈ ಕಡೆ ಇದ್ರಿ ಹೇಳ್ರಿ, ಇದ್ರ ಹಾಕೊಂಬರ್ರಿ. ಹ್ಞೂ, ಏನೇನು ತಂದಿರಲ್ಲ ನೋಡ್ರಿ. ಒಳಗೆ ಹೋಗಿ ಹೊರಗೆ ಕಾಲು ಇಡಪ್ರಿ ಅನ್ಸಲ್ಲಾಗ್ಯದ. ಇವ ಇವ ಯವ್ವ, ಇದೇನ್ರಿ ಮಾಲ್ ಅಂದ್ರಿ? ಎಂಥ ಕೈಯಾಗ ಪಿಸ್ವೆ ಹಿಡ್ಕೊಂಟ್ರಿ ಅಲ್ರಿ ಫ್ರೆಂಡ್ಸ್. ಬಕ್ಕು ತಂದಾರ ನಾ ಅನ್ಕೊಂಡಿನ್ರಿ.
ಅನ್ಕೊಳಕ್ಕೆ ಮಾಲ ಇಟ್ಟಿಟ್ಟೆ ಇರ್ತದೆ ಚಟಕ್.
ಏನೇನು ತಂದಿರಿ? ಹಾಂ, ಜೀರೆ ಮುರೆ ರೀ, ಅದಕ್ಕೆ 500 ರೂಪಾಯಿ ಹೋಗ್ಯಾವ ರೀ ಫ್ರೆಂಡ್ಸ್. ಇದು ಜೀರೆ ಮುರೆ ತಂದಾರ ನೋಡ್ರಿ. ಮಿಕ್ಸ್ ಇದೆ ತಂದಿರಿ?
ಮತ್ತು 2 ರೂಪಾಯಿ ಒಂದು.
ಎಟ್ಟಕ್ಕೆ ಮಾರ ಇದು? 2 ರೂಪಾಯಿ ಒಂದು ರೀ?
ಹ್ಞೂ, ಎರಡು ಸಸ್ತ ಅಲ್ಲ.
ಹ್ಞೂ, 5 ರೂಪಾಯಿಗೆ ಒಂದು, ಅದು ಬೇರೆ ಏನು ರೀ? ಇದೇ ಚಲೋ ತಗೋರಿ, 2 ರೂಪಾಯಿಗೆ ಒಂದು. ನಾವು ಅವಕ್ಕೆ ತೊಳಗೆ ಬರ್ತದೆ.
ಇದು ನವೀನ್ ಬಿಸ್ಕಿಟ್ ಕ್ರೀಮ್.
ಇವು ಕ್ರೀಮ್ ಬಿಸ್ಕಿಟ್ ರೀ. ಹಾಂ, ಇವು ಚಂದ ನೋಡ್ರಿ. ಇದೇನೋ ತಂದಿರಲ್ಲ ಹುಣ್ಸಿನ್ಕಾಯಿ ಮಾಡ ತಂದಿರೇನು?
ನವೀನ್ ತಂದಿದ್ದು.
ಹ್ಞೂ.
ಇಂಥ ಬರೀ ಜಂಡು ಬಾಮ್ ಇದಾರೆ ಮೊನ್ನೆ ನಾವು ನಮ್ಗೆ.
ಇವತ್ತು ಮಳೆಗಾಲ, ಈಗ ಮಳೆಗಾಲ ಇಲ್ಲನ್ರಿ? ಮಳೆಗಾಲ ಜಂಡು ಬಾಮ್ ಭಾಳ ಹೋಗ್ತಾವ, ಹೌದಿಲ್ಲ ರೀ ಫ್ರೆಂಡ್ಸ್? ಖರೆ ಹೇಳ್ರಿ.
ಇದು ಆಟಣಕ್ಕೆ ಒಂದು ನೋಡು.
ಹಾಂ.
ರೂಪಾಯಿಗೆ ಎರಡು, ಹಾಂ.
ರೂಪಾಯಿಗೆ ಎರಡು ರೀ?
ಇದು 45 ರೂಪಾಯಿಗೆ. 120 ರೂಪಾಯಿ, 90 ರೂಪಾಯಿ ಸಿಗ್ತಾವೆ ಇದ್ರೊಳಗೆ.
ಚಲೋ ಆಯ್ತಲ್ಲ ರೀ. ಮತ್ತೇನು ರೀ? ಸಾಬಾನು ಗೊತ್ತಂದ್ರೆ?
5 ರೂಪಾಯಿ ಸಿಗ್ತಾವ ಬರೇ.
ಅದೆಲ್ಲ ಹತ್ತಿದ್ರಿ ನಾ ಅಮ್ಮ ಎಲ್ಲಿ ಹೋಗ್ಯಾರ ನೋಡು. ಮನೆ ಹೊಡಿತಾರೆ ಯಾರ್ದಾರೆ.
ನೀವು 1 ರೂಪಾಯಿ ಒಂದು.
ಒಂದು.
ಸಾಬನ್.
ಸಾಬಾನುಗಳು ತೊಗೊಂಬಂದಾರ ನೋಡ್ರಿ.
ಅದಕ್ಕೆ ರೊಕ್ಕ ಹೆಚ್ಚಿಗೆ ಒಂದು.
ಎರಡು ತಂದ್ರೆ ಸಾಬಾನ ನಮಗೆ ಎಣ್ಣೆ.
ಎಣ್ಣೆ ನಿನ್ನ ಮನೆಗೆ.
ಮನೆಗೆ ಎಣ್ಣೆ ತಂದಾರ್ರಿ.
ಇಡೀ ಇದ್ರೊಳಗೆ ಮೊಸರ, ಹಾಲ.
ಹಾಲು ತಂದಾರೆ ಹಂಗೆ ಹಾಲು. ಈಗ ಟೋಸ್ ಪ್ಯಾಕೆಟ್ ತಂದಾರ ನೋಡ್ರಿ. ಇದು ಮಸಾಲ ಟೋಸ್ ರೀ. ನಂಗೆ ಭಾಳ ಇಷ್ಟ. ಯಜಮಾನ ತಿನ್ಬಿಡಲ್ಲ, ಬೈತಾರೆ, ನೀನೇ ತಿಂತೇನೆ ಬರ್ರಿ ಅಂತೇಳಿ. ಇವು ಮಸಾಲ ಟೋಸ್ಟ್ ತೊಗೊಂಡು ಬಂದಾರಿ. ಎರಡು ಸಾಬಾನ ಎಲ್ಲ ಹಚ್ಕೋತೀನಿ. ನಾರ್ಮಲ್ ನಾರ್ಮಲ್ ನೋಡ್ರಿ ಫ್ರೆಂಡ್ಸ. ಜರ್ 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 ತರ್ತೀವಿ ಹಂಗೆ ಕಲಾಸ್ ಆದಂಗೆ ಕಲಾಸ್ ಆದಂಗೆ. ಓಕೆ, ಎಲ್ಲ ಹಚ್ಕೋತೀನಿ ರೀ ಇವೆಲ್ಲ.
53 ರೂಪಾಯಿ ಕೊಡ್ಬೇಕು ನೀವು.
ತ್ರಿಪನ್ ಅಂದ್ರಿ?
553.
ನೋಡ್ರಿ ಫ್ರೆಂಡ್ಸ, ದುಕಾನಕ್ಕೆ ರೊಕ್ಕ ಹಾಕಿ ನೀನು ರೊಕ್ಕ ಕೊಡು ಅಂತಾರೆ ನೋಡ್ರಿ ಇವರು.
ದುಕಾನದ ಒಂದು ಇದು ತಿನ್ಕೊಡಲ್ಲ, ರೊಕ್ಕ ಹಾಕಿ ತಿನ್ರಕ್ಕೆ ಹೇಳ್ತಾಳ. ಸರಿ ಮತ್ತೆ.
ಹ್ಞೂ, ಮತ್ತೆ ರೀ ಪುಕಾಟ್ ಕೊಡ್ಬೇಕನ್ರಿ?
ಪೊಕಟ್ ನಮ್ಮ ಕಡೆ ಮಾಲ ಇದು ತುಂಬ್ಕೊಳತ್ತಿರಲ್ಲ, ಅದ್ರ ರೊಕ್ಕ ಯಾರು ಕೊಡ್ಬೇಕು?
ನೀವೇ ಕೊಡ್ಬೇಕ್ರಿ.
ನಾ ಯಾರು ಕೊಡ್ಲಿ? ಕೆಂಪಿ ಮಾಡ್ರಿ ನಾವು ಬೋಳಸಿ. ಮತ್ತೆ ಮ್ಯಾಲ ಕೇಳ್ರಿ, ಎಲ್ಲಿಟ್ರಿ ರೊಕ್ಕ ಎಲ್ಲ? ಒಯ್ದು ಇಟ್ಟಿದ್ದೇವೆ, ಮತ್ತೊಂದು ಮನೆ ಇಟ್ಟಿದ್ದೇವೆ ಅಲ್ಲಿ.
ಹ್ಞೂ, ಎಲ್ಲಿಟ್ರಿ?
ಎಲ್ಲಿಟ್ರಿ ಏನು ಹೇಳ್ಬೇಕು ನಿಮ್ಗೆ?
ಅದು ಎಲ್ಲಿಟ್ರಿ?
ಒಳ್ಳೆ ಒಳ್ಳೆ ಮನುಷ್ಯರದ್ದು ಇದೇ ಇರೋದು ಕಾಲ, ಓವರ್ ಕಲಿಯುಗ ಅದ. ಕೆಟ್ಟ ಮನುಷ್ಯರ್ದು ಯಾರು ಹಿಶೇಬ್ ಕೇಳಲ್ಲ. ಕೆಟ್ಟ ಮನುಷ್ಯರಿಗೆ, ಒಳ್ಳೆ ಮನುಷ್ಯರಿಗೆ ಹಿಶೇಬ್ ಕೇಳ್ತಾರೆ ಮಂದಿ ಜಗದಾಗ. ಸರಿ ಕಡೆ ಮಾತಾಡ್ಬೇಡ್ರಿ ನಾನು ನೋಡಿ ಯಾರು.
ಯಾಕ್ರಿ?
ಸಿಟ್ಟಿಗೆ ಬಂದಿದೆ ನಂಗೆ.
ಅದೇ ಯಾಕ್ರಿ? ಓ, ಯಾರು ಮೋಸ ಮಾಡಿದ್ರು ಈಗ?
ಮೋಸ ಮೋಸ ಮಾಡೋ ಜನ ಅದು. ಹ್ಞೂ.
ಯಾರು ಯಾರು ಮೋಸ ಮಾಡಿದ್ರಿ?
ಯಾಕಪ್ಪ?
ಯಾರು ಮೋಸ ಮಾಡಿದ್ರಿ?
ದುಕಾನ್ದವರು.
ದುಕಾನ್ದವ್ರು ಮೋಸ ಮಾಡಿದ್ರಿ?
ನೀವೇ.
ನಾ ಮೋಸ ಮಾಡೀನಂದ್ರಿ? ಏನು ಮೋಸ ಮಾಡೀನಿ ನಾ?
1 ರೂಪಾಯಿ ತಿನ್ಬೇಕಂದ್ರೆ ತಿನ್ಬಿಡಲ್ಲ ನಮ್ಗೆ ಏನು.
ಏನು ಬೇಕು ತೋರಿದ್ರ 1 ರೂಪಾಯಿ.
ಹಾಂ, ಈಗ ಲಗಚ್ಚೆ ವಿಡಿಯೋ ಮಾಡ ತಿನ್ನೋತಾರ ನಮಗೆ.
1 ರೂಪಾಯಿ ತೋರಿ, ಏನು ಬೇಕಾದ. ನಾವು ಎದಕ್ಕೆ ಮಾಡಿರ್ತೀರಿ ದುಕಾನ್? ಗಳಸಕ ಅಂತ ಇಲ್ಲಕ್ರಿ.
ನಮ್ಮ ರೊಕ್ಕ ನಾವು ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್ ಅದ ನಿಮ್ಗೆ? ಕೊಡ್ಬೇಕು.
ಇದು ತಗೋರಿ ಅಲ್ರಿ.
ಈಗ 500 ರೂಪಾಯಿ ಕೊಡ್ಬೇಕು ನನಗೆ ನೀ. ಪೈಲ 5,500 ರೂಪಾಯಿ, ಒಟ್ಟು 1,000 ರೂಪಾಯಿ ಜಮಾ ಮಾಡಿ ಕೊಡಬೇಕು ಒಂದು ತಿಂಗಳಾಗ.
ತಗೋರ ಒಂದು. ಒಂದು ತಿಂಗಳ 1000 ರೂಪಾಯಿ ಅದ್ರಾಗ ಜಮಾ ಮಾಡಿ ಕೊಡ್ಬೇಕ್ರಿ.
ಹ್ಞೂ.
ಹ್ಞೂ, ಭಾರಿ.
ಬಂದ್ ಮಾಡ.
ರೀ, ಯಾಕೆ ಎಣ್ಸಕತ್ತೀರಿ?
126 ಹೇಳ ಆವ ನಿಮ್ಮ ಮಾತ್ರ.
ಹೊಲ್ಸೇಲ್ ದುಕಾನ್ದವರು
ಮೋಸ ಭಾಳ ಮಾಡ್ತಾರೆ.
125 ಎಕ್ಸ್ಟ್ರಾ ಬಂದಾವ ಅಂತ ಹೇಳ್ಯಾರಲ್ರಿ ಅವರು. ಅದಕ್ಕೆ ಎಣಿಸಿ ನೋಡ್ಲತ್ತಾರ ನೋಡ್ರಿ.
1, 2, 3, 4, 5, 6, 7, 38, 45, 46, 41, 42, 43,
ದಮ್ರವ್ರು ಎಣಸ್ಲಿ. ಅವಾರಿ ಬರೋಬರಿ.
91,
ಹಾಂ,
5 ಎಕ್ಸ್ಟ್ರಾ ನಾವು.
ಎರಡು ಕಮ್ಮವಲ್ರಿ.
ಯಾರು ತಿಂದಿರ?
ಡೇಂಜರ್ ಇರ್ತದೆ ಜನ ರೀ.
5 ಎಕ್ಸ್ಟ್ರಾ ಹೇಳಿ, ಎರಡೇ ಎಕ್ಸ್ಟ್ರಾ.
ಖರೇನು ಭಾಳ ಇದು ಇರ್ತಾರೆ. ಮೊನ್ನೆ ನಮ್ಗೆ ಹ್ಯಾಂಗೆ ಮಾಡಿದ್ರು ಗೊತ್ತ್ರಿ? ಮ್ಯಾಗಿ ಹೆಂಗೆ ಒಂದು ಒಂದು ಇದು ಮಾಡಿಕೊಟ್ರಲ್ರಿ.
ಮೋಸ ಮೋಸ.
ಹಾಂ, ಇದು ಮಾಡಿಕೊಟ್ರ ನೋಡ್ರಿ ಫ್ರೆಂಡ್ಸ್ ಮ್ಯಾಗಿ.
ಹತ್ತೆ ಕೊಟ್ರ, ಹತ್ತೆ.
ಹಾಂ, ಹತ್ತೆ ಕೊಟ್ಟಾರಿ. 12 ಇರ್ತಾವೆ, 11 ಇರ್ತಾವೆ, 12 ಇರ್ತಾವೆ ರೀ ಫ್ರೆಂಡ್ಸ.
12.
ನಾವು ಅವರು ವಿಶ್ವಾಸ ಮ್ಯಾಗ ನಾವು ಎಣ್ಸಲ್ರಿ, ಯಾಕಂದ್ರೆ ಬಕ್ಕಳು ಸಾಮಾನು ತೊಗೊಂಡಿರ್ತಿದೇವಲ್ರಿ ದುಕಾನ್ದಾಗ. ಅಲ್ಲೆಲ್ಲಿ ಒಂದು ಒಂದು ಎಣ್ಸೋದು ಕುಂದಿರ್ಬೇಕ್ರಿ. ಅವರು ವಿಶ್ವಾಸ ಮ್ಯಾಗೆ ನಾವು ತರ್ತಿರ್ತೀವಿ, ಅದೇ ರೀತಿನೇ ಕೊಡ್ಬೇಕಿಲ್ರಿ ಅವರು. ಅದ್ರ ಮ್ಯಾಗಿರ್ದಾಗ ಎರಡು ಕೊಟ್ಟಿದ್ದಿಲ್ಲ ಅಂದ್ರೆ 12 ಮ್ಯಾಗಿ ಬರ್ತೀವು, ಹತ್ತೆ ಮ್ಯಾಗಿ ಆದ್ರೆ ಬರೋದೇ ಅದ್ರಾಗ 5 ರೂಪಾಯಿ ಬರ್ತವೆ. ನಾ 5 ರೂಪಾಯಿ ಸಿಗ್ತಿರ್ಬೇಕ್ರಿ, ಅದು ಸಿಗೋದಲ್ರಿ, ಸಿಗೋದು 5 ರೂಪಾಯಿ ರೀ ಫ್ರೆಂಡ್ಸ್. ಅದ್ರಾಗ ಅವರೇ ನಮ್ಗೆ ಈ ರೀತಿ ಮೋಸ ಮಾಡ್ತಾರೆ. ಅದಕ್ಕಾಗಿಯೇ ನಮಗಂತೂ ಗೊತ್ತೇ ಇಲ್ಲ, ನಾವರೇ ಭಾಳ ಮುಗ್ಧರಿದ್ದೀವಿ ಇಬ್ಬರು. ಅದಕ್ಕೆ ಈಗ ಏನು ಮಾಡ್ತಾರೆ ಯಜಮಾನ್ರು ತಂದ್ರೂ ಎಣ್ಸಿ ಎಣ್ಸಿನೇ ತೊಗೊಂಬರ್ತಾರೆ. ಏನರ ಕುರ್ಕುರಿ ಆಗಲಿ, ದೊಡ್ಡ ದೊಡ್ಡದು 5-5 ರೂಪಾಯಿ 2-2 ರೂಪಾಯಿ ಕುರ್ಕುರಿ ಇರ್ತಾವೆ, ಎಣ್ಸಿ ಮಾಡಿದ್ರೆ ತೊಗೊಂಬರ್ತಾರೆ. ಅದಕ್ಕೆ ಇದ್ರಾಗ ಏನೋ ಆ ಡಬ್ಬ ತಂದಾರಲ್ರಿ ಇವತ್ತು, ಅದ್ರಾಗ 5 ಎಕ್ಸ್ಟ್ರಾ ಅಂದಿರಂತ, ನೀವು ನಾವೇ 5 ಎಕ್ಸ್ಟ್ರಾ ಕೊಟ್ಟಿರಿ ಅಂದಿರಂತ. ಅದಕ್ಕೆ ಎಷ್ಟು ನೋಡ್ಬೇಕಂತ ನೋಡ್ಯಾರಿ, ಅದ್ರಾಗ ಎರಡು ಕಮ್ಮಿನೇ ಇದ್ದು ರೀ. ಈ ರೀತಿ ಮಾಡ್ತಾರೆ ಜನ, ಬಟ್ ಆ ರೀತಿ ಮಾಡಬಾರ್ದು. ದುಕಾನ್ದವ್ರು ಯಾರೇ ಆಗಲಿ ಆ ರೀತಿ ಮಾಡಬಾರ್ದು. ನಾವು ಏನೋ ಗಳಿಸ್ಬೇಕಂತ ಮಾಡಿರ್ತೀವಿ, ಅವರು ಸಿಗೋದೇ 1 ರೂಪಾಯಿ 2 ರೂಪಾಯಿ, ಅದ್ರ ಸಲನೇ ನಾವು ಮಾಡ್ತಿರ್ತೀವಿ. ಅವ್ರಿಗೂ 1 ರೂಪಾಯಿ 2 ರೂಪಾಯಿ ಸಿಗ್ತಿರ್ತದೆ. ಬಟ್ ಅದೇ 1 ರೂಪಾಯಿ 2 ರೂಪಾಯಿ ತೊಗೊಂಡ್ರೆ ಸಾಕಷ್ಟೇ. ಮತ್ತು ಅದ್ರಾಗ ಎಕ್ಸ್ಟ್ರಾ ಬೇರೆ ಅವರು ನಮ್ಮದೇ ತಿಂತಾರೆ. ಈ ರೀತಿ ಅದ ಜನ. ಅದು ಮ್ಯಾಗಿ ತೊಳಿ ನೋಡಿ ನನಗಂತ ಅಜಬಾಗ್ಯದ ರೀ. ಹಾಂ, ಇಲ್ಲಿ ಬಂದು ನೋಡ್ತೀವಿ, ಹತ್ತಿವ ಮ್ಯಾಗಿ ಇಲ್ಲಿ ಎಷ್ಟು ನೋಡ್ತೀವಿ. ಇನ್ನು ಮತ್ತೆ ಇಲ್ಲಿದಲ್ಲಿ ಹೋಗಿ ಅಲ್ಲಿ ಕೇಳಿ ಮಾಡ್ತಾರೆ, ಇನ್ನೇನು ಮಾಡೋದು ಹೋಲ್ ಬಿಡು. ಮತ್ತು ಈಗ ತಂದೆ ಅಂದ್ರೆ ಎಣಸಿ ಮಾಡಿನೇ ತೊಗೊಂಡು ಬರ್ತೀವಿ ಫ್ರೆಂಡ್ಸ್ ಈಗ. ಅದಕ್ಕೆ ಯಜಮಾನ ಎಣ್ಸೋದು ಕೂತಿರಿ ಇಡ್ತಾನ ಬೇಕರ್ ಕಂಟವಲ್ಲ ಯಾರು ಹುಡುಗರು ಇಲ್ಲ ಸಾಲಿ ನಾ ಇಬ್ಬರೇ ಕೂತೀವಿ.
ಜಂಡು ಬಾಮ್ ಚಂದ ಅಡ್ಕ ಸರಿ ಮ್ಯಾಲ ಇರುವ ಕಡಿತ್ವಿ.
ಹಾಂ, ಇಲ್ಲಿ ಪೈಲದಾರದು ಪೈಲ
ಪೈಲ ಎಲ್ಲಿ ಶಿಲ್ಲಕ್ಕೆ ಎಲ್ಲಿ ಇದ್ದಿತ್ತಿಲ್ಲ ಮನ್ಯಾಗ, ಪೈಲದ ಇರ್ತಾನೆ ನಾನು.
ಹಿರ್ವಾ ಶಿಲಾಕಿದ್ದಲ್ರಿ ಮನ್ಯಾಗ.
ಎಲ್ಲಿ ತೆಗ್ದೆ ನೀ ಶಿಲ್ಲಕ್ಕೆ?
ಹಿರ್ವಾ ನೋಡಿಲ್ಲ ನೀವು?
ಇಲ್ಲ.
ಹಿರ್ವಾ ಅಲ್ಲಿ ಮ್ಯಾಗ ಸಿಕ್ಸಿದ್ನಲ್ರಿ ಇಲ್ಲಿ.
ಸುಮ್ಮನೆ ತಂದಲ್ಲ.
ಫ್ರೆಂಡ್ಸ್, ಹುಡುಗರದು ಯಾರು ಇಲ್ಲ ನೋಡ್ರಿ, ನಾನು ಯಜಮಾನ್ರಿ ಇಬ್ಬರೇ ಮ್ಯಾಗಿ ತಿನ್ನಕತ್ತೀರಿ ಮಾಡಿಕೊಂಡು.
ನೋಡ್ರಿ, ಹೊಗೆ ಎಟ್ ಬರ್ಲತ್ತದ ಮ್ಯಾಗಿ ಒಳಗಿಂದು.
ಗರಂ ಗರಂ ನಂಗೆ ಮ್ಯಾಗಿ ಭಾಳ ಇಷ್ಟ ರೀ. ಅದ್ರಾಗ ಪತಂಜಲಿ ಮ್ಯಾಗಿ ನಂಗೆ ಕಂಡಪಟ್ಟಿ ಇಷ್ಟ. ಹುಡುಗರು ತಿನ್ನಲ್ರಿ, ಅವ್ರ ಸಾಲ್ಯಾಗ ಬೈದಾರಂತ್ರು ಮ್ಯಾಗಿ ತಿನ್ನಬಾರ್ದು ಅಂತೇಳಿ. ಹಂಗಾಗಿ ಮೂರು ಮಂದಿ ಮ್ಯಾಗಿ ತಿನ್ನಲ್ರಿ. ನಂಗೆ ಮಕ್ಕಳು ಇಷ್ಟ, ಅವ್ರು ಇದ್ದಾಗ ನಾ ತಿನ್ನಲ್ರಿ. ಅದಕ್ಕೆ ಅವ್ರು ತಿನ್ನಲ್ಲ ರೀ. ಅವ್ರಿಗೆ ಎದುರಿಸ್ಕೊಂಡು ಕುಂದಿರ್ಸ್ಕೊಂಡು ಹಾಕಿ ತಿನ್ಬೇಕು ರೀ. ಅದಕ್ಕೆ ಅವ್ರು ಯಾರೂ ಇಲ್ಲ ರೀ. ಮ್ಯಾಗಿ ರೀ ರೀ ಮ್ಯಾಗಿ ರೀ ಮ್ಯಾಗಿ ರೀ ಅಂದಿನಿ, ಮಾಡ್ಕೊಂಡು ತಿನ್ನಂದಾರ. ಈಗ ತಿನ್ನತ್ತಿ ನೋಡ್ರಿ. ಇಂಥ ಮಳ್ಯಾಗ ಬಿಸಿ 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 ಮ್ಯಾಗಿ ಖಾರ್ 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 ತಿನ್ನಂಬಾರ ಎಲ್ಲರೂ ಸುಡ್ಲಕತ್ತದ ರೀ. ಯಾರ್ಯಾರಿಗೆಲ್ಲ ಮ್ಯಾಗಿ ಇಷ್ಟ ಕಮೆಂಟ್ ಹಾಕ್ರಿ.
ನೋಡ್ರಿ, ಕ್ಯಾಮೆರಾ ಡಲ್ ಆಗಲತ್ತದ, ಅಂತ ಪರಿ ಗರಂ ಬರ್ಲತ್ತದ.
ಓಕೆ ಓಕೆ ತಿಂತೀವಿ ಈಗ. ಬಾಯಿಗೆ ಸುಡಂಗಿತ್ತು.
ಏನೋ ನೇನೆ ಪೈಲ.
ಸಣ್ಣದೊಂದು ಕ್ಯಾರಿ ಬ್ಯಾಗ್ ತರ.
ಹೆಂಗೆ ಹೊಂಟಾರ ನೋಡ್ರಿ ಈಗ.
ಕ್ಯಾರಿ ಬ್ಯಾಗ್ ತಾನು ನಗ್ತಾ ನೋಡ್ರಿ.
ಕ್ಯಾರಿ ಬ್ಯಾಗ್, ಕ್ಯಾರಿ ಬ್ಯಾಗ್ ಅಂದ್ರೆ ಎಲ್ಲಿದ್ದು ಕೊಡ್ಬೇಕು ನಾ ಬಂದಾಗ.
ಹೇಳಕ್ ಕ್ಯಾರಿ ಬ್ಯಾಗ್.
ಇದೇ ಕ್ಯಾರಿ ಬ್ಯಾಗ್ ಇಲ್ಲಿ.
ಕೆಲ್ಸ ಹೊಂಟ್ರಿ
ಬ್ಯಾಗ್ ಕೊಡ್ರಿ ಬ್ಯಾಗ್.
ಕೆಲ್ಸ ಹೊಂಟ್ರಿ ಬಂಗಾರಿ, ಮಾಡ್ಬಾರ್ದು. ಈಗ ಅಕ್ಕ ಬರ್ತಾಳ ಅಕ್ಕ.
ಬ್ಯಾಗ್ ತಗೋರಿ.
ಬ್ಯಾಗಿನ ಏನು?
ಅದೊಂದು ಟವಲ್, ಅದೊಂದು ಜಾಂಗ್ ಹಾಕೋರಿ. ಹ್ಞೂ, ಟ್ರಿಪ್ ಹೊಂಟಾರ ನೋಡ್ರಿ ಯಜಮಾನ್ರು. ಪಪ್ಪ ಬಾಯ್ ಮಾಡು. ಯಾವ್ರಿಗೆ ಹೊಂಟ್ರಿ?
ಗಾಣಗಾಪುರ್.
ಗಡಗಪುರದವ್ರು ಯಾರ ಇದ್ದೀರ ಭೇಟಿ ಆಗ್ರಿ ಅವ್ರಿಗೆ. ನಾ ಬರಲ್ರಿ, ನಮಗೆ ಬಿಟ್ಟು ಹೊಂಟಾರ ಅವ್ರು ಒಬ್ರೇ ಟ್ರಿಪ್ ಮಾಡ್ಲಕ್ಕ, ತಿರ್ಗಾಡ್ಲಕ್ಕ.
ಬಾಯ್ ಬಾಯ್.
ಇದು ನೋಡ್ರಿ, ಇದು ನೋಡ್ರಿ ಈಗ. ನಾ ಬರ್ತಾ, ನಾ ಬರ್ತಾ ನಡ್ರಿ.
ಏ ವಿಜ್ಜು, ನೀ ನಮ್ಮ ಸಂಗಡ ಬರ್ಬೇಡಿ. ವಿರಾಜ್ ಅಣ್ಣ ನೋಡು, ವಿರಾಜ್ ಅಣ್ಣನ ಬ್ಯಾಗ್ನಾಗ ಮಮ್ಮಿ ನಿನ್ನ ಅಜ್ಜಿ ಬಂದಿತ್ತು ನೋಡ್ರಿ, ರಮಾಬಿ ಅಜ್ಜಿ ಬಿಸ್ಕಿಟ್ ತಂದಿತ್ತು. ಆ ಬಿಸ್ಕಿಟ್ ಬ್ಯಾಗ್ ಏನ್ ಮಾಡ, ರಾತ್ರಿ ಏನ್ ಮಾಡ ಗೊತ್ತದೇನು, ಇಲ್ಲಿ ತಿಂತಾವ ಅಂತ ಹೇಳಿ ಬ್ಯಾಗಿನ ಹಾಕಿಟ್ಟಳ. ಆ ಬ್ಯಾಗ್ ವಿರಾಜ್ ಅಣ್ಣ ಸಾಲಿ ತೊಗೊಂಡೋಗ್ಯಾನ.
ಫ್ರೆಂಡ್ಸ್, ಅದು ಹೆಂಗೆ ಹೆಂಗೆ ಬಿಟ್ಟದಂದ್ರೆ,
ಒಯ್ದಾನ.
ರಾತ್ರಿ ರಾತ್ರಿ ಏನಾಗ್ಯದಂದ್ರೆ, ಇವು ಕೆಳಗಿದ್ರು ಈಚೆ ಬತ್ತ ತಿತ್ತಾತ್ ಮಾಡೀನಿ, ನಿದ್ದೆ ಹೊಂಟಿತ್ತು. ಅಲ್ಲೇ ವಿರಾಜನ್ ಬ್ಯಾಗ್ ಇತ್ತು. ವಿರಾಜನ್ ಬ್ಯಾಗ್ ಒಳಗೆ ಏನಂತಾರ ಅದು ಬಿಸ್ಕಿಟ್ ಹಾಕಿಂಡು ಮುಂಜಾನೆ ತೆಗಿಬೇಕಂತೇಳಿ ಒಂದು ಏಳೆರಡು ಪುಡಿ ಬಿಸ್ಕಿಟ್ ಇದು. ಮುಂಜಾನೆ ನೆನಪಿಲ್ರ, ಅವ್ನು ಬ್ಯಾಗ್ ತಗೊಂಡಾಗ ಏನು ತಿಂತಾನೋ ಏನು ಹಂಗೆ ಬರ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ.
ಬರ್ಲ, ಒಂದು ವಿಡಿಯೋ ತೆಗಿ ಹೌದು.
ಅವ ಬರೋದು ಅದು ನೋಡತ್ತೀನಿ ನಾ, ಒಟ್ಟು ನೆನಪೇ ಇಲ್ಲಂಗ. ತಿಂತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ ರೀ. ನಾ ಬಿಸ್ಕಿಟ ಏನು ನಮ್ಮ ಮಮ್ಮಿ ಓಟು ಚಂದ ಬಿಸ್ಕಿಟ್ ಕೊಟ್ಟಾಳ, ಬಕ್ಕಳತ್ತೇನು ತಿಂದೇ ಬರ್ತಾನೋ, ಹಾರಾಡ್ಕೊತೆ ಬರ್ತಾನೋ, ಏನು ತೆಗೆದು ಇಟ್ಕೊಂಡೇ ಬರ್ತಾನೋ ಗೊತ್ತಿಲ್ಲ ರೀ. ನೋಡಮ್ ಬರ್ನ, ಅದೇ ಹಾದಿ ನೋಡತ್ತೀನಿ ಯಾವಾಗ ಬರ್ತಾನಂತ. ಪಪ್ಪಾಗ ಇಲ್ಲಿದೆ ಬಾಯ್ ಮಾಡು, ಹೊರಗೆ ಹೋಗೋದಿಲ್ಲ.
ಏ ವಿರಾಜಿಂದ ಹೇಳಿದಲ್ಲ ಸ್ಟೋರಿ, ಅವ ಬರ್ನ ಬಿಸ್ಕಿಟ್ ತಾನ, ಬಿಸ್ಕಿಟ್ ತಿಂದ್ರೆ ಚಾ ಬಿಸ್ಕಿಟ್ ಮಾಡ್ತಾರ. ಬಾಯ್.
ಅಂಜಲಿ ಟೇಬಲ್ ಹೋಗತ್ತಿ ಬನ್ನಿ, ಅಂಜಲಿ ಟೇಬಲ್.
ಅಜ್ಜಿ ಬಂದಿಲ್ಲ ನಿಮ್ದು?
ಅಜ್ಜಿ ಆಯ್ತು ರೀ ಫ್ರೆಂಡ್ಸ್, ಇನ್ನು ಈಗ ಜಡಿ ತಿನ್ರಿ ಇಲ್ಲ ಅವ್ರ ಪಪ್ಪ ಬಿಡಿ ಸರಿ ಅಲ್ರವ, ಹ್ಯಾ ಮಾಡ್ತಾ ನೋಡ್ರಿ.
ಶಾಣ ಬಂಗಾರಿಲ್ಲ ಅಂತ.
ಬಾ.
ಕಟ್ ಮಾಡ್ರಿ, ವಿಡಿಯೋ ಕಟ್ ಮಾಡ್ರಿ, ಸಾಕಾಯ್ತು.
ಏನು ಜಿಂಕಾಚಿದಿ ಸೋತಿದಿ? ಫಸ್ಟ್ ಯಾರು ಬಂದಾರ? ಫಸ್ಟ್ ಯಾರು ಬಂದಾರ? ಹಾಂ, ನಿಜವಾಗ್ಲು ಇಲ್ವಾ? ಸೌಕಾಸ್ ಸೌಕಾಸ್ ಬಾ.
ಹಿಂಗ ಆಡೋದಿರ್ತದ.
ಹಾಂ, ಹಿಂಗೆ ಆಡೋದು ನೋಡಿ.
ಹಿಂಗ ಲಿಂಬು ಚಮಚ ಆಡ್ತಾರೆ ನೋಡ್ರಿ, ಇದ್ರೊಳಗೆ ಗೆದ್ದು ಬಂದಾಳತ್ ಇವತ್ತ.
ಫಾಸ್ಟ್ ಆಗಿದೆ.
ಹಾಂ, ಖುಷಿ ಅಲ್ಲತ್ತದ್ರಿ. ಈ ರೀತಿ ಮಕ್ಕಳು ಗೆದ್ದು ಬಂದ್ರೆ ಭಾಳ ಖುಷಿ ಆಗ್ತಲ್ರಿ. ನಂಗಂತೂ ಹೋದ ವರ್ಷನೂ ಈಕಿನ ಗೆದ್ದಳು, ಹೋದ ವರ್ಷ ಆಟ ಆಡ್ಸಾಗ ಈಕಿನ ಗೆದ್ದಳು, ಈ ವರ್ಷನೂ ಈಕಿನ ಗೆದ್ದಾಳ ನೋಡ್ರಿ.
ಅಕ್ರ ಬಕಾರಿ ಸೋರೆ ಅಕ್ಕಡ ಬಕ್ಕಟಿ ಸೋರೆ ಬೇರೋರೆ
ಭಾಳ ಖುಷಿ ಆಗ್ತದ. ಇದ್ರೊಳಗೆ ಫಸ್ಟ್ ಆಡಾಕಿ ಏನೋ ಇಲ್ರಿ, ಎಲ್ಲರದಾಗ ಫಸ್ಟ್ ಆಡ ನೋಡ್ರಿ, ಭಾಳ ಖುಷಿ ಆಗ್ತದ.
ಇದು ಒಂದು ನೀ ಆಡೋದು ಕಲ್ಸಿದ್ ನೋಡು, ಅದು ಹಿಂಗ್ ಕಲ್ತನ್ಕಿಸಿ ಹಿಂಗ್ ಮ್ಯಾಗತ್ತದು ನಂಗ ಆಡಿದ ಗುಡ್ ಅಂದಾರ. ಆಟ ಬೇರೆ ವರ್ಗದಾಗ ಹೋಗಿಸಿ ಆಡಿದ ನಾವು.
ಏ ಬಾ, ನೀ ಬಿಸ್ಕಿಟ್ ಕೊಟ್ಟಿದ್ನಲ್ಲ ಬ್ಯಾಗ್ನಾಗ ನೋಡ್ರಿ ಫ್ರೆಂಡ್ಸ್. ನೀ ಮಮ್ಮಿ ಕೊಟ್ಟ ತಿಂದಿಲ್ಲ ಮತ್ತ? ಕೊಟ್ಟಿಲ್ಲ. ಅದು ರಾತ್ರಿ ಇಲ್ಲಿ ತಿತ್ತವತ್ತ ಬ್ಯಾಗ್ನಾಗ ಹಾಕಿಟ್ಟಿನ, ಡಬ್ಬಾಗ ಹಾಕಿಡ್ಬೇಕಿಲ್ಲ, ಮುಂಜೆ ತೆಗಿ ತೆಗೆದಿರ್ತದ ಬ್ಯಾಗ್ನಾಗ ಹಾಕಿಟ್ಟಿನಿ. ಅವ ಹಂಗೆ ಒಯ್ದಾನ,
ತಿಂತಾನ.
ತಿಂದಿಲ್ಲ. ಭಾಳ ಶಾಣೆ ಅವ ನೋಡ್ರಿ. ನಾ ಅದೇ ಅನ್ಕೊಂಡೆ ಎಲ್ಲಿ ತಿಂತಾರೋ ಏನು ಮಾಡ್ತಾರೋ ಅಂತೇಳಿ, ಬಟ್ ತಿಂದಿಲ್ಲತ್ತ. ವಾಪಸ್ ತೊಗೊಂಬಂದ್ರ ಯಾಕೋ ನಮ್ಮ ಮಮ್ಮಿ ಇಟ್ಟಾಳತ್ತ, ವಾಪಸ್ ತೊಗೊಂಬಂದನತ್ ನೋಡ್ರಿ. ಭಾರಿ ಬಂಗಾರವ ರೀ, ಬಂಗಾರ. ಈಗ ಇರ್ತಾರೆ
ಕಿಸ್ಮಿಸ್.
ಇವು ಮಣುಕಿ ಕಿಸ್ಮಿಸ್ ನೋಡ್ರಿ, ದ್ರಾಕ್ಷಿದು ಇವು ಮಣುಕಿ
ಎಲ್ಲ ಚಂದ.
ಬಿಸ್ಕಿಟ ಎಲ್ಲ ಇಲ್ಲಿ ತಿತ್ತವ ಅಂತ ಹೇಳಿ ಅವ್ನ ಬ್ಯಾಗ್ನ್ಯಾಗ ಅಲ್ಲಿ ನಿದ್ದೆ ತೆಗೆದ್ಬಿಟ್ಟು ಹಂಗೆ ಇಟ್ಕೆ ಮಕ್ಕೊಂಡ್ಬಿಡ್ತೀನಿ ರೀ. ನಾಗ ಹಂಗೆ ಇಟ್ಕೆ ಮಕ್ಕೊಂಡ್ಬಿಟ್ಟೀನಿ ರೀ. ಬಟ್ ಎಲ್ಲ ಮಮ್ಮಿ ಕೊಟ್ಟಾಳತ್ತೆ ತಿಂದು ಬರ್ತಾರೆ ಅನ್ಕೊಂಡಿದ್ದೆ, ತಿಂದಿಲ್ರಿ, ವಾಪಸ್ ತಗೊಂಬಂದಾನ.
ಯಾವಾಗ ತಗೊಂಡಿರಿ?
ಪಪ್ಪ ಮಾತಂದಾರ ಖುಷಿ ಆಯ್ತು ಭಾರಿ. ಅಕ್ಕಿ ಗೆರೆ ಬಂದ್ರೆ ಖುಷಿ ಬಿಡು, ಬಿಸ್ಕಿಟ್ ಅಲ್ಲೇ ತಿಂತಾರೆ ಅನ್ಕೊಂಡು ತಂದಾರ ಮನೆಗೆ. ನಾವೇನು ಕಲಿಸ್ತೀವಿ ಮಕ್ಕಳು ಅದೇ ಕಲಿತಿರ್ತಾರೆ ನೋಡ್ರಿ.
5 ರೂಪಾಯಿ.
ಹ್ಞೂ, ನಮ್ಮ ಮಮ್ಮಿನೇ ನಮ್ಮ ಮಮ್ಮಿ ಕೇಳಿನೇ ತಿನ್ಬೇಕಂತೇಳಿ ಅವ್ರು ಆ ರೀತಿ ಮಾಡಿಲ್ರಿ ಫ್ರೆಂಡ್ಸ, ತೊಗೊಂಡು ಬಂದಾರ ಮನೆಗೆ. ಇವಾಗ ಕೊಡ್ತೀನಿ ರೀ ಅವ್ರಿಗೆ ತಿನ್ಲಕ್ಕೆ. ಫ್ರೆಂಡ್ಸ್, ಕೈಕಾಲು ಮುಖ ತಗೊಂಡು ದೇವ್ರ ಬಲ್ ದೀಪ ಹಚ್ಕೋತೀನಿ ನೋಡ್ರಿ. ಅವ್ರು ಬಿಸ್ಕಿಟ್ ತಿಂದರು. ನಿಜವಾಗ್ಲೂ ಎಷ್ಟು ಖುಷಿ ಆಲತ್ತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಇಜ್ಜು ಈ ಕಡೆ ಮಾಡು, ಹಾಯ್ ಅನ್ನ. ಎಷ್ಟು ತಂದಿದ್ದು ಹೇಳೋದು, ಎಷ್ಟು ತಂದಿದ್ದೀನಿ ಅಂತ ಹೇಳಿ.
ನಮ್ಮ ಮನೆಗೆಲ್ಲ.
ನಿಜವಾಗ್ಲೂ ಏನಂತಂದ್ರಿ ಫ್ರೆಂಡ್ಸ, ಇವನಿಗೆ ಯಪ್ಪ ನೀ ಯಾಕೆ ಬಿಸ್ಕಿಟ್ ತಿಂದಿಲ್ಲ ಫ್ರೆಂಡ್ಸ್? ಅವ್ನು ಏನಂದ್ ಗೊತ್ತ್ರಿ?
ಮತ್ ನೀನೇ ತಿನ್ಬೇಡದಿದಲ್ಲ.
ಹಾಂ, ಅವ ಏನಂದ್ ಗೊತ್ತ್ರಿ, ನಾನು ಅಂದ್ರೆ ಬಿಸ್ಕಿಟ್ ತಿಂದು ಅವ ಸ್ಕೂಲ್ ಒಳಗೆ ಬಿಸ್ಕಿಟ್ ತಿಂದ್ರೆ ನಂಗೆ ಏನು ಫರಕ್ ಬೀಳ್ತದೆ ಬಿಡ್ರಿ, ಹಂಗೇನು ಇದಿಲ್ಲ. ಬಟ್ ಏನು ಗೊತ್ತ್ರಿ ಅಂದ್ರೆ ಅವರು ನಾನು ಹೇಳಿದ್ದಿಲ್ಲ ಅವನಿಗೆ, ಅಂದ್ರೆ ಅವ್ನು ನಾವು ಬಿಸ್ಕಿಟ್ ಇಟ್ಟಿದ್ದೆ ಗೊತ್ತಿಲ್ಲ, ಬ್ಯಾಗ್ನ್ಯಾಗ ಬಿಸ್ಕಿಟ್ ಇಟ್ಟಿದ್ದೆ ಅವ್ನಿಗೆ ಗೊತ್ತಿದ್ದಿದ್ದಿಲ್ಲ ರೀ. ಹಂಗಾಗಿ ನಾ ಎಲ್ಲಿ ಅಂದ್ರೆ ನಮ್ಮ ಮಮ್ಮಿ ನಮ್ಗೆ ಕೊಟ್ಟಾಳ ತಿನ್ಲಕ್ಕಂತ ತಿಳ್ಕೊಂಡು ಇವನ್ ಬಿಸ್ಕಿಟ ಮತ್ತು ಅವು ಮಣುಕಿ ಇರ್ತಾವೆ ನೋಡ್ರಿ, ಅಂದ್ರೆ ದ್ರಾಕ್ಷಿ ಅದು ಇದ್ರಾಗ ಹಾಕ್ಲಿಕ್ಕೆ ರೀ, ಸೀರೆ ಕಿಸ್ಮಿಸ ಇದ್ರ ಶೀರಾದಾಗ ಹಾಕ್ಲಿಕ್ಕೆ ಅದೂ ಇದ್ದು, ಅದು ನೀನು ಆಟೋಮೆಟಿಕಾಗಿ ಇಟ್ಟಿದ್ರೆ ನಾನು ಅದಕ್ಕೆ ಅವ ಅದೇ ತಿಳ್ಕೊಂಡೆ ತಿಂದು ಬರ್ತಾನೆ ಹಿಂಗೆ ಅನ್ಕೊಂಡಿದ್ನ.
ಕಿಸ್ಮಿಸ್ ಅಂತಾರ.
ಬಟ್ ಅವ ನಮ್ಮ ಮಮ್ಮಿ ಏನೋ ಇಟ್ಟಾಳ ನಾ ತಿನ್ನು ಅಂತೇಳ, ಅಂದ್ರೆ ತಿನ್ನು ಅಂತೇಳಿ ನಂಗೆ ಹೇಳಿಲ್ಲ, ಅದಕ್ಕೆ ಇಟ್ಟಂಗೆ ಅಂತಾಳ, ತಿನ್ಬಾರ್ದಂತೇಳಿ ವಾಪಸ್ ತೊಗೊಂಬಂದಾನಂತ್ರಿ.
ಮಾ
ನಾವು ಹೆಂಗೆ ಬೆಳೆಸ್ತೀವಿ ಮಕ್ಳಿಗೆ ಅದೇ ರೀತಿ ಬೆಳೀತಾರೆ ನೋಡ್ರಿ. ನಂಗೆ ಭಾಳ ಖುಷಿ ಆಯ್ತು ಈ ರೀತಿ ಇದ್ದಿದ್ದಕ್ಕೆ. ಈಕಿ ಇವತ್ತು ಗೆದ್ದು ಬಂದ,
ಈಗ ನೋಡ್ರಿ, ಇದು ತಂದನ್ರಿ ವಿಜ್ಜಿ ಬಜ್ಜಿ.
ಇವ್ನಿಗೆ ಹಂಗೆ ದಾನ ಮಾಡ್ತಿರ್ತಾರೆ, ಮತ್ತೆ ತಂದು ಕೊಡ್ತಿರ್ತಾರೆ. ಈಕಿನ ಗೆದ್ದು ಬಂದಾಳ್ರಿ.
ಗೆದ್ದಿದ್ದಕ್ಕಾಗಿ ಎಲ್ಲ ಆಶೀರ್ವಾದ ಕೊಡ್ರಿ ಎಲ್ಲರೂ, ಹಿಂಗೆ ಇದೇ ರೀತಿನೇ ಗೆದ್ಕೊತೋಗೆಲ್ಲ ಅಂಥೇಳಿ. ಇವನು ಭಾಳ ಹುಷಾರನ ರೀ. ನಂಗೆ ಭಾಳ ಖುಷಿ ಆಗ್ತದ. ನಾವು ಯಾವ ರೀತಿ ಅವ್ರಿಗೆ ಇಡ್ತೀವಿ, ಅದೇ ರೀತಿನೇ ಅವ್ರು ಬೆಳಿತಿರ್ತಾರೆ. ಅದಕ್ಕೆ ನಮ್ಮ ಮಮ್ಮಿ ನಂಗೆ ತಿನ್ನುವಂದಿಲ್ಲ, ಅದಕ್ಕೆ ತಿನ್ಬಾರ್ದತ್ರ ವಾಪಸ್ ತೊಗೊಂಬಂದನ್ರಿ. ಅದಕ್ಕೆ ಇವ್ರು ಆಲ್ರೆಡಿ ಕೊಟ್ಟಿನ್ರಿ, ತಿಂದಾರ ಅವರು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇಲ್ಲಿಗೆ ಏನು ಮಾಡ್ತೀರಿ, ಭಾಳ ಅಂದ್ರೆ ಭಾಳ ಲೆಂತಿ ಆಗಿಬಿಡ್ತದೆ ಫ್ರೆಂಡ್ಸ. ಗೊತ್ತಿಲ್ಲ ರೀ, ನೀವು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ದೇವರೆಲ್ಲ ಒಳ್ಳೇದು ಮಾಡಲಿ ಎಲ್ಲರಿಗೆ. ಮುಂದಿನ ಬ್ಲಾಗ್ ಸಿಗಂಬ್ರಿ ಮತ್ತೆ. Bye friends.
ಬಜ್ಜಿ ಬಜ್ಜಿ ನೋಡಿ ಅಂತಿಲ್ಲ.